ಇದು ಮುಗಿಯುವ ಮುಂಚೆ ನಾನು ಒಂದು ಹೇಳಬೇಕು. ಯಾಕೆಂದರೆ ನಮ್ಮಲ್ಲಿ ಕೆಲವರು ಓಂಕಾರವನ್ನು ಹೆಂಗಸರು ಹೇಳಬಾರ್ದು ಅಂತ ಹೇಳ್ತಾರೆ. ಮತ್ತು ನಾವು ಯಾಕೆ ಬರಬೇಕು ಅಂತ ಕೇಳ್ಬೋದು ಹೆಂಗಸರು, ನಿಮ್ಮ ಉಪನಿಷತ್ ಪಾಠಕ್ಕೆ ನಾವು ಯಾಕೆ ಬರಬೇಕು, ನಾವು ಹೇಳಬಾರ್ದು ಮಾಡಬಾರ್ದು. ಓಂಕಾರ ಹೇಳಬಾರದು ಅಂತ ಹೇಳುವ ಅಧಿಕಾರ ಯಾರಿಗೂ ಇಲ್ಲ. ಯಾಕೆಂದರೆ ಅದೊಂದು ಆಲ್ಫಾಬೆಟ್, ಯಾವ ಅಕ್ಷರವನ್ನು ಯಾರು ಉಚ್ಚಾರ ಮಾಡಬಾರದು ಅಂತ ಹೇಳುವ ಅಧಿಕಾರ ಯಾರಿಗೂ ಇಲ್ಲ. ಹಾಗೆ ಹೇಳಿದರೆ ಅವರಿಗೆ ಅಕ್ಷರ ಜ್ಞಾನ ಇಲ್ಲ ಅಂತ ಅರ್ಥ. ಇನ್ನೊಂದು ತಮಾಷೆ ಏನು ಗೊತ್ತುಂಟ, ಅನ್ಸೈಕಲಾಜಿಕಲ್ ಇದು. ಓಂಕಾರ ಹೇಳಬಾರ್ದು ಹೆಂಗಸು ಅಂತ ಹೇಳಿದರೆ ನಿಮ್ಗೆ ನಾವು ಯಾವ್ದು ಹೇಳಬಾರ್ದು? ಓಂಕಾರ ಹೇಳಬಾರ್ದು. ನಾವು ಯಾವ್ದು ಹೇಳಬಾರ್ದು? ಓಂಕಾರ. ನಿಮ್ಮ ತಲೆಯಲ್ಲಿ ಓಂಕಾರವೇ ಸುಳಿಯೋದಲ್ಲ. ಹೇಳಬಾರ್ದು ಅಂತ ಹೇಳಿದರೆ ಹೆಚ್ಚು ಓಂಕಾರವೇ ತಲೆಯಲ್ಲಿ ಬರೋದಲ್ವ. ಅದರಿಂದ ಸೈಕಾಲಜಿ ಗೊತ್ತಿಲ್ಲ, ಶಾಸ್ತ್ರಜ್ಞಾನ ಇಲ್ಲದಂಥ ಪೆದ್ದು ಪಂಡಿತರು ಮಾತ್ರ ಓಂಕಾರ ಹೆಣ್ಮಕ್ಳು ಹೇಳಬಾರ್ದು ಅಂತ ಹೇಳ್ತಾರೆ. ಓಂಕಾರ ಹೇಳಬಹುದು, ಮತ್ತೆ ಎಂಥದ್ದು ಅದು ಅಂದರೆ ನೋಡಿ, ಓಂಕಾರ ಅಂತಕ್ಕಂಥದ್ದು ವೈರಾಗ್ಯ ಸಾಧಕವಾದ ಮಂತ್ರ. ಹಿಂದೆ ಏನು ಹೇಳಿದಂದರೆ, ಓಂಕಾರವನ್ನು ನೀವು ನಿರಂತರ ಜಪ ಮಾಡಬೇಡಿ. ಓಂಕಾರ ಹೇಳಬಾರದು ಅಂತಲ್ಲ, ಇದೇನೆಂದರೆ ತಮಾಷೆ ಏನಂದ್ರೆ ನಮ್ಮಲ್ಲಿ ಕೆಲವುಂಟು, ಹಿಂದಿನವರು ಗಂಡನ ಹೆಸರು ಹೇಳಬಾರ್ದು ಅಂತ. ಅದನ್ನು ಅವು ಎಲ್ಲಿ ತನಕ ಅಂದರೆ ಗಂಡನ ಹೆಸರು ರಾಮ ಅಂತಿದ್ರೆ ಅವರು ಹರೇ ರಾಮ ಹರೇ ರಾಮ, ಅದು ಗಂಡನ ಹೆಸರು ಅಲ್ಲ, ದೇವರ ಹೆಸರು ಗೊತ್ತಿಲ್ಲ, ಅದು ಗಂಡನ ಹೆಸರು ಹೇಳೋದೇ ಇಲ್ಲ. ಇದೆಲ್ಲ ಪೆದ್ದುತನಗಳು. ಹರೇ ರಾಮ ಹರೇ ಹರೇ. ಇನ್ನೊಂದು ವಿಷಯ ಏನು ಗೊತ್ತುಂಟ, ಗಂಡನ ಹೆಸರು ಹೇಳಬಾರ್ದು ಅಂದರೆ ಸೆನ್ಸಸ್ನವ್ರು ಬರ್ತಾರೆ, ಯಜಮಾನ ಹೆಸರು ಪಕ್ಕದ ಮನೆಯವ್ರು ಕೇಳಿ ನಾವು ಹೆಸರು ಹೇಳೋದು ಅಲ್ಲ, ಒಂದು ಅರ್ಥ ಬೇಕಲ್ವಾ. ಹಾಗಲ್ಲ, ಗಂಡನ ಹೆಸರು ಅಂದರೆ ಇನ್ಸಲ್ಟಿಂಗ್ ಆಗಿ ಗಂಡನನ್ನ ಹೆಸರು ಕರೆದು ಅಂದರೆ ಅವನಿಗೆ ಅದು ಇಷ್ಟ ಅಲ್ಲ. ಗಂಡನು ನನ್ನನ್ನು ಹೆಸರಿನಿಂದ ಕರಿ ಅಂತ ಹೆಂಡತಿಗೆ ಹೇಳಿದರೆ ಹೆಸರಿನಿಂದ ಕರಿಬೇಕು, ಗಂಡನಿಗೆ ನೋವಾಗುವಂತೆ. ಈಗ ಮೇಷ್ಟ್ರನ್ನ ನಾವು ಸರ್ ಅಂತೇವೆ, ಅವ್ರ ಹೆಸರು ಕರೆಯೋದಿಲ್ಲ, ಯಾಕಂದ್ರೆ ಎದುರಿನ ಹೆಸರು ಬೇಜಾರಾಗೋದಿದ್ದರೆ ಹಿಂಬದ್ ನಾವು ಬಂದ ಮೇಲೆ ನಿಮ್ಮ ಮೇಷ್ಟ್ರ ಹೆಸರು ಏನಂದ್ರೆ ಯಾರ ಥರ ಕೇಳಿ ಅಂತ ಹೇಳೋದ. ಅದನ್ನ ಗಂಡನ ಹೆಸರು ಹೇಳ್ಬಹುದು, ಗಂಡನ ಹೆಸರು ದೇವರ ಹೆಸರು ಹೇಳ್ಬಹುದು, ಯಾರೋ ಕೇಳಿದರೆ ಹೇಳ್ಬಹುದು. ಎದುರಿನಲ್ಲೇ ಗಂಡನನ್ನು ಕರೆಯುವಾಗ ಗಂಡನಿಗೆ ಅದು ಇಷ್ಟ ಅಲ್ಲದೆ ಇದ್ದರೆ ಹೆಸರು ಕರಿಬೇಡ ಅಂತ ಇಷ್ಟೇ. ಇದರ ಯಾವುದು ಗೊತ್ತಿಲ್ಲ ಜನರಿಗೆ. ಶಾಸ್ತ್ರವನ್ನು ಹೀಗೆ ಅಪಾರ್ಥ ಮಾಡಿಕೊಂಡೇ ಬಂದಿರತಕ್ಕಂಥ ಆಚಾರಗಳು ಅನಾಚಾರಗಳೇ ಆಚಾರಗಳು ಕೂತಿವೆ. ಅದೇ ರೀತಿ ಓಂಕಾರ ಹೇಳಬಾರ್ದು ಅಂತಲ್ಲ, ಓಂಕಾರ ಜಪ ಮಾಡಿದರೆ ಏನಾಗುತ್ತೆ? ಒಬ್ಬರು ಓಂಕಾರ ಜಪ ಮಾಡಿದವರು ಇದ್ದಾರೆ ರಾಯಚೂರಿನಲ್ಲಿ. ಅವ್ರು ನನ್ನ ಹತ್ರ ಒಂದು ಮಾತು ಹೇಳಿದರು, ಆಚಾರ್ಯನ ಒಂದು ಉಪಕಾರ ಮಾಡಬೇಕು, ಏನು ಗೊತ್ತುಂಟ? ಅವ್ರು ಹೇಳ್ತಾರೆ, ನನ್ನನ್ನು ನನ್ನ ಮಕ್ಕಳು ತುಂಬ ಪ್ರೀತಿಸ್ತಾರೆ, ನನ್ನನ್ನು ನನ್ನ ಗಂಡ ತುಂಬ ಪ್ರೀತಿಸ್ತಾರೆ, ಸಂತೋಷ ಪಡಬೇಕಲ್ವ, ನನಗೆ ಅದು ಬೇಡವಾಗಿದೆ, ಆದ್ದರಿಂದ ಅವರು ನನ್ನ ಸುದ್ದಿಗೆ ಬರದೇ ಇರುವಂತೆ ಅವರಿಗೆ ಇದು ಓಂಕಾರದ ಪರಿಣಾಮ. ಹಾಗಾಗಿ ಯಾರಿಗೆ ಸಂಸಾರದಲ್ಲಿ ಮಕ್ಕಳು ಗಂಡ ಸಂಸಾರ ಬೇಕೋ ಅವರು ಓಂಕಾರವನ್ನು ಸೀರಿಯಸ್ ಆಗಿ ಜಪ ಮಾಡಬೇಡಿ ಅಂತ ಅಷ್ಟೇ, ಓಂಕಾರ ಹೇಳಬಾರ್ದು ಅಂತಲ್ಲ. ಗಂಡಸರಿಗೆ ಕೂಡ ನಿಷೇಧ ಉಂಟು. ಗಂಡಸರಿಗೆ 10 ಓಂಕಾರಕ್ಕಿಂತ ಒಂದು ಬಾರಿ ಜಪ ಮಾಡಬಾರದು, ಮ್ಯಾಕ್ಸಿಮಮ್ 10 ಜಪ ಮಾಡಬಹುದು. ಸನ್ಯಾಸಿಗಳಿಗೆ ಮಾತ್ರ 1000, ಅದು 1000 ಅಲ್ಲ, ದ್ವಾದಶ ಸಹಸ್ರ 12,000 ಒಂದು ದಿವಸ ಹೇಳುವುದು. ಅದಕ್ಕಿಂತ ಹೆಚ್ಚು ಅವರು ಹೇಳಬಾರ್ದು, ಯಾಕೆಂದ್ರೆ ಬಾಡಿ ತಡ್ಕೊಳ್ಳೋದಿಲ್ಲ ವೈಬ್ರೇಷನು. ಗಾಯತ್ರಿ 3,000 ಹೇಳುವ ದಿವಸಕ್ಕೆ, ಯಾಕೆಂದರೆ ಒಂದು 24,000 1,000 ಗಾಯತ್ರಿ ಹೇಳಿ 24,000 ಅಕ್ಷರ ಆಯಿತು. 2 ಅಂದರೆ 48 ಆಯಿತು. 3 ಬಾರಿ ಹೇಳಿದ್ರೆ 72,000 ಅಕ್ಷರ ಆಯಿತು. ನಮ್ಮ ದೇಹದಲ್ಲಿ 72,000 ನಾಡಿ ಇರೋದು. ಅದಕ್ಕಿಂತ ಹೆಚ್ಚು ಹೇಳಿದರೆ ದೇಹ ತಡ್ಕೊಳ್ಳೋಲ್ಲ. ಗಾಯತ್ರಿ 3,000ದಿಂದ 5,000, 6,000, 10,000 ಮಾಡಿದ್ರೆ ಹುಚ್ಚಿಡಿತದೆ, ಸಿದ್ಧಿ ಆಗೋದಿಲ್ಲ, ಹುಚ್ಚಿಡಿತದೆ. ಅದನ್ನು ಅಂಥದ್ದನ್ನು ನೋಡಿದ್ದೇನೆ ನಾನು. ಒಬ್ಬ ಮೆಡಿಕಲ್ ಕಾಲೇಜಿನ ಹುಡುಗ ಮಣಿಪಾಲದಲ್ಲಿ, ಅವ್ನು ಮೆಡಿಕಲ್ ಇದು ಕಲೀಲಿಕ್ಕೆ ಬಂದವ, MBBS ಮಾಡ್ಲಿಕ್ಕೆ ಬಂದವನಿಗೆ ಒಂದು ಗಾಯತ್ರಿ ಕಾಲೇಜ್ ಮಾಡಿದೆ 8-10 ಸಾವಿರ ದಿವಸಕ್ಕೆ. ಒಂದು ಸರ್ತಿ ಬಂದ ನನ್ನ ಹತ್ರ, ಏನೋ ಹುಚ್ಚರಾಗುತ್ತೆ, ಗಾಯತ್ರಿ ಜಪ ಮಾಡ್ತಾ ಇದ್ದೇನೆ, ಅದು ಹುಚ್ಚು ಹುಚ್ಚಾಗಿ ಇಂತೂ ಗೊತ್ತಾಗ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗ್ತಾ ಇದ್ದೇನೆ, ಎಷ್ಟು ಮಾಡ್ತೀನಿ? ನಾನು ದಿವಸಕ್ಕೆ 5,000, 6,000, 10,000, ಈಗ 1,000 ಮಾಡು, ನಿಲ್ಲಿಸಿಬಿಡು, ಆಮೇಲೆ ಕರೆಕ್ಟ್ ಆದ. ಅಥವಾ ಯಾವುದೇ ಒಳ್ಳೆಯದನ್ನು, ಈಗ ಲೈಟು ಬೆಳಕು ಜಾಸ್ತಿ ಆಗಬೇಕು ಅಂತ ನೀವು ವೋಲ್ಟೇಜ್ ಜಾಸ್ತಿ ಮಾಡಿದ್ರೆ ಬರ್ನ್ ಆಗೋದು, ಲೈಟ್ ಬೆಳಕು ಜಾಸ್ತಿ ಆಗೋದಿಲ್ಲ, ಬಲ್ಬು ಬರ್ನ್ ಆಗುತ್ತೆ. ಹಾಗೆಯೇ ಗಾಯತ್ರಿ ಎಲ್ಲವೂ ಅಷ್ಟೇ. ಆ ರೀತಿ ಓಂಕಾರವನ್ನು ಸಿಕ್ಕಾಪಟ್ಟೆ ಜಪ ಮಾಡಿದರೆ ಗಂಡಸರು 1,000 ಮಾಡಿದ್ರೆ ಏನಾಗೋಲ್ಲ, ಅವರಿಗೆ ಇನ್ವಾಲ್ವ್ಮೆಂಟ್ ಇರೋಲ್ಲ. ಹೆಣ್ಮಕ್ಳು ಹಾಗಲ್ಲ, ಅವ್ರು ಏನು ಜಪ ಮಾಡಿದ್ರೆ with involvement they do it, ಬಹಳ ಬೇಗ ಪರಿಣಾಮ ಆಗುತ್ತೆ ಅವರಿಗೆ. ಗಂಡಸರಿಗೆ 1,000 ಮಾಡ್ತಾ ಇರ್ತಾರೆ, ಇದು ಬಿಸ್ನೆಸ್ ಏನು ಇದೇನು ಏನು 1,000 10,000 ಮಾಡಿದ್ರೆ ಪರಿಣಾಮ ಮಾಡೋಲ್ಲ, ಯಾಕಂದರೆ ಅವ್ರಿಗೆ ಇನ್ವಾಲ್ವ್ಮೆಂಟ್ ಇರೋಲ್ಲ ಗಂಡಸರಿಗೆ. ಅಲ್ಲ ಫ್ಯಾಕ್ಟ್, ನಾನೊಬ್ಬ ಗಂಡಸಾಗೆ ಹೇಳೋದು, ಗಂಡಸರಿಗೆ ನಿಜವಾಗಿ ಇನ್ವಾಲ್ವ್ಮೆಂಟ್ ಇರೋಲ್ಲ, ಹೆಣ್ಮಕ್ಳು ಹಾಗಲ್ಲ. ಅವ್ರ ಲೈಫೇ ಡೆಡಿಕೇಟೆಡ್. ಒಂದು ಒಂದು ವಸ್ತುವಿನಲ್ಲಿ ಅವರು ಹಚ್ಚಿಕೊಂಡ್ರೆ ಸರ್ವಸ್ವ ಅದನ್ನು. ಆದ್ದರಿಂದ ಹೆಣ್ಮಕ್ಳಿಗೆ ಓಂಕಾರ ಜಪ ಮಾಡಿದ್ರೆ ಗಂಡಾಂತರ ಅದು. ಯಾಕಂದ್ರೆ ಮತ್ತೆ ಮನೆ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಅಲ್ಲ ಗಂಡ ಬೇಡ, ಮಕ್ಕಳು ಎಲ್ಲ ಬೇಡ ಅಂತ ಕಾಣುತ್ತೆ. ಅದಕ್ಕೋಸ್ಕರ ನಿಮಗೆ ಸಂಸಾರ ಬೇಕು ಅನ್ನೋಷ್ಟು ಕಾಲ ಓಂಕಾರ ಜಪ ಮಾಡಬೇಡಿ ಅಂತ ಅಷ್ಟೇ ಹೇಳಿದ್ದು. ಯಾರಿ ಓಂ ಶಬ್ದ ಹೇಳೋದಕ್ಕೆ ಏನೂ ಅಡ್ಡಿಲ್ಲ, ಓಂಕಾರ ಉಚ್ಚಾರ ಮಾಡೋದಕ್ಕೆ ಏನೂ ಅಡ್ಡಿಲ್ಲ. ಈ ಸೂಕ್ಷ್ಮವೇ ಗೊತ್ತಿಲ್ಲದ ಪಂಡಿತರ ಕೈಯಲ್ಲಿ ಓಂಕಾರ ಒದ್ದಾಡ್ತಾ ಇದೆ. ಅಂದರೆ ಓಂಕಾರ ಹೇಳಬಹುದು, ಅಕ್ಷರವನ್ನು ಉಚ್ಚಾರ. ಒಂದ್ಸರ್ತಿ ಒಂದು ಊರಿಗೆ ಹೋಗಿದ್ದೆ, ಒಂದು ಹುಡುಗಿ, ಸರ್ ಹೆಣ್ಮಕ್ಳು ಯಾಕೆ ಓಂಕಾರ ಹೇಳ, ಮತ್ತೆ ನೀನು ಏನು ಹೇಳಿದ್ದಪ್ಪ ಈಗ? ಅವ್ರು ಹೇಳೋದು ಓಂಕಾರ ಯಾಕೆ ಹೇಳಬಾರ್ದು, ನೀನು ಹೇಳ್ತಾ ಇದ್ದೇನೆ ಮತ್ತೆ. ಇಷ್ಟು ನಮಗೆ ಅವೇರ್ನೆಸ್ಸೇ ಇಲ್ಲ. ಓಂಕಾರ ಅಕ್ಷರ ಉಚ್ಚಾರ ಮಾಡಬಾರದು ಅಂತ ಹೇಳುವ ರೈಟ್ ಯಾರಿಗೂ ಇಲ್ಲ. ಯಾರೂ ಓಂಕಾರನ ಉಚ್ಚಾರ ಮಾಡಬಾರ್ದು. ಆದರೆ ಸೀರಿಯಸ್ ಆಗಿ ಜಪ ಮಾಡಬೇಡಿ, ಮಾಡಿದರೆ ಸಂಸಾರ ಬೇಡ ಅಂತ ಕಾಣುತ್ತೆ ಅಷ್ಟೇ. ಯಾವತ್ತು ವೈರಾಗ್ಯ ಬೇಕು ಅನಿಸಿತೋ ಅವತ್ತು ಹೇಳ್ಬೋದು, ಬೇಡ ಸಂಸಾರ ಬೇಕು ಅನಿಸುವಾಗ ಸೀರಿಯಸ್ ಆಗಿ ಓಂಕಾರ ಜಪ ಮಾಡಿ. ಇಷ್ಟೇ ವಿಷಯ. ಓಂಕಾರದ ಅರ್ಥ ತಿಳ್ಕೊಳ್ಳೋದಕ್ಕೆ ಏನು ತೊಂದರೆ ಇಲ್ಲ. ಅದನ್ನು ನೀವು ಓಂಕಾರ ಹೇಳ್ಬಹುದು, ನಾಳೆ ಓಂಕಾರದ ವಿವರಣೆಯನ್ನು ಕೇಳ್ಬೋದು. ಜಪ ಮಾಡೋದು ಬೇಡ, ಮನೆಗೆ ಹೋಗಿ ಅಷ್ಟೇ.